ಬೇರೆಯವರ ವಸ್ತು ಬಳಸೋದ್ರಿಂದ ದರಿದ್ರ ಆಗೋದು ಗ್ಯಾರಂಟಿ. ಹಾಗಾದರೆ ಆ ವಸ್ತುಗಳು ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಬೇರೆಯವರ ಚಪ್ಪಲಿ. ಬೇರೆಯವರ ಚಪ್ಪಲಿಯನ್ನು ಧರಿಸಬಾರದು, ಇದರಿಂದ ದರಿದ್ರ ಬರೋದು ಗ್ಯಾರಂಟಿ. ಬೇರೆಯವರ ಹಾಸಿಗೆ ಮೇಲೆ ಯಾರೂ ಮಲಗಬಾರದು ಎಂದು ಹೇಳಲಾಗುತ್ತದೆ. ಇದು ವಾಸ್ತುದೋಷಕ್ಕೆ ಕಾರಣ. ಬೇರೆಯವರ ಹಾಸಿಗೆ ಮೇಲೆ ಮಲಗಿದರೆ ಆ ವ್ಯಕ್ತಿಗೆ ಹಣಕ್ಕೆ ಸಂಬಂಧಿಸಿದ ತೊಂದರೆ ಎದುರಾಗುತ್ತದೆ. ಕೈಗಳಲ್ಲಿ ಧರಿಸುವ ವಾಚನ್ನು ಕೂಡ ಬೇರೆಯವರು ಧರಿಸಬಾರದು. ನಿಮ್ಮ ವಾಚ್ ಬೇರೆಯವರಿಗೆ ಕೊಡಬಾರದು. ಬೇರೆಯವರ ವಾಚ್ ನೀವು ಕೂಡ ಧರಿಸಬಾರದು. ಬೇರೊಬ್ಬರಿಂದ ಹಣ ಪಡೆದರೆ ಅದನ್ನು ಸಾಧ್ಯವಾದಷ್ಟು ಬೇಗನೆ ಹಿಂತಿರುಗಿಸಬೇಕು. ನೀವು ಅದನ್ನು ಸಮಯಕ್ಕೆ ಸರಿಯಾಗಿ ಹಿಂತಿರುಗಿಸಬೇಕು. ಸರಿಯಾದ ಸಮಯಕ್ಕೆ ಹಿಂತಿರುಗಿಸದಿದ್ದರೆ ಮುಂದೆ ಸಾಲ ಹೆಚ್ಚಾಗುವ ಸಾಧ್ಯತೆ ಇದೆ. ಯಾವುದೇ ಒಂದು ವಸ್ತುವೇ ಆಗಲಿ ವ್ಯಕ್ತಿಯೇ ಆಗಲಿ ಬೇರೆಯವರಿಗೆ ಸ್ವಂತ ಎಂದು ಗೊತ್ತಾದ ಮೇಲೆ ಅದಕ್ಕಾಗಿ ಚಿಂತಿಸುವುದು, ಹಂಬಲಿಸುವುದು ದೊಡ್ಡ ತಪ್ಪು. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.